ಆತ್ಮೀಯ H16 News ವೀಕ್ಷಕರೇ, ನಾನು ನಿಮ್ಮವ ಎಮ್ಮ ಮಲ್ಲಪ್ಪ ಜೋತಾರವರು. ಇವತ್ತೀಗಾಗಲೇ ನಾವು 2-3 ಎಪಿಸೋಡ್ಗಳನ್ನು ನಕ್ಸಲಿಸಮ್ ಮೇಲೆ, ನಕ್ಸಲೈಟ್ರ ಮೇಲೆ, ಕಾಡು ಜನರ ಮೇಲೆ, ಅಲ್ಲಿ ಕೃಷಿಕರ ಮೇಲೆ ಈಗ ಚರ್ಚೆ ಮಾಡ್ತಾಯಿದ್ವಿ ನಿರಂತರವಾಗಿ. ವಿಕ್ರಮಗೌಡನ ಹತ್ಯೆ ನಂತರ ಅದು ಏನಪ್ಪ ಅಂತಂದ್ರೆ ಅದು ಎನ್ಕೌಂಟರೋ ಅಥವಾ ಇನ್ನೇನೋ ಅನ್ನುವ ದೃಷ್ಟಿಟ್ಟುಕೊಂಡು ಸಹಜವಾಗಿ ಹತ್ಯೆನೋ ಚರ್ಚೆ ಮಾಡ್ತಾ ಬಂದಿದ್ವಿ. ಇಂಥ Vikram ಗೌಡರು ಯಾಕೆ ಹುಟ್ಟುತ್ತಾ ಇದ್ದಾರೆ ಅನ್ನೋದು ಇವತ್ತು ಮೂಲಭೂತ ಪ್ರಶ್ನೆ. ಯಾಕೆ ಹುಟ್ಟಬಾರ್ದು? ಯಾಕೆ ಹುಟ್ಟಬಾರ್ದಪ್ಪ ಅಂದರೆ ಇಲ್ಲೆಲ್ಲ ವ್ಯವಸ್ಥೆ ಸರಿ ಇದ್ದಾಗ ಅವ್ರು ದುಡಿದ ಉದ್ಯೋಗ, ಬದುಕು ವ್ಯವಸ್ಥೆ, ಬಡತನದಲ್ಲಿ ಶ್ರೀಮಂತರಲ್ಲಿ ಒಳ್ಳೆಯ ಬದುಕು ನೀಡುವಂಥ ವ್ಯವಸ್ಥೆ ಇದ್ದಿತ್ತಪ್ಪ ಅಂತಂದ್ರೆ ಈ ಸಮಸ್ಯೆ ಯಾಕೆ ಹುಟ್ಟಿತು ಅಂತ. ಯಾಕಂದರೆ ಒಬ್ಬ ವ್ಯಕ್ತಿ ಇಡೀ ವ್ಯವಸ್ಥೆನ ಹೇಟ್ ಮಾಡ್ತಾನೆ, ಅದನ್ನು ದೂರ ಮಾಡೋಕ್ಕೆ ಪ್ರಯತ್ನ ಮಾಡ್ತಾನೆ ಅಂಥವ ಇಲ್ಲೇ ಲೆಫ್ಟ್ ವಿಂಗ್ ಅಂತ ನಾವು ಮಾಡ್ಕೊಂಡು ಮಾವೋಯಿಸ್ಟ್ರು ಅಂತ ಕರಿತೀವಿ, ಅಥವಾ ಮಾವೋವಾದಿಗಳು, ಕಠೋರ ಮಾವೋವಾದಿಗಳು. ಅದಕ್ಕೆ ಲೆಫ್ಟ್ ವಿಂಗ್ ಎಕ್ಸ್ಟ್ರೀಮಿಸ್ಟ್ಸ್ ಅಂದ್ರೆ ಎಡಪಂಥೀಯ ಅತ್ಯಂತ ಉಗ್ರರು ಅಂತ ಕರ್ಕೊಂಡಿದ್ದೀವಿ ನಕ್ಸಲಿಸಮನ್ನು. ಇವ್ರು ಯಾಕೆ ಉಟ್ಕೊಂಡ್ರು ಅಂತ ಇದು ನೀವು ಚರ್ಚೆ ಮಾಡ್ಬೇಕಾಗಿ, ಚಿಂತನೆ ಮಾಡ್ಬೇಕಾಗಿದೆ. ಈ ವಿಷಯನ ಏನಪ್ಪ ಅಂತಂದ್ರೆ ಇದು ಕಾಡಿನಲ್ಲೇ ಯಾಕೆ ಉಟ್ಕೊಳ್ತಾ ಇದ್ದಾರೆ ಈ ನಕ್ಸಲೈಟ್ಸ್ ಅನ್ನೋದೊಂದು ವಿಚಾರ ಮಾಡಿದಾಗ ಅಲ್ಲಿಯ ಟ್ರೈಬಲ್ಸ್ ಅಂದ್ರೆ ಬುಡಕಟ್ಟು ಜನ, ಅಂದ್ರೆ ಆದಿವಾಸಿಗಳು ಆ ಸುತ್ತಮುತ್ತ ಇರುವಂಥ ರೈತರ ಮಕ್ಕಳು ಯಾಕೆ ಆಗ್ತಾ ಇದ್ದಾರೆ ಅಂದ್ರೆ ನಾವು ಇವತ್ತು ವಿಚಾರ ಮಾಡುವಂಥ ವಿಷಯ ಏನಪ್ಪ ಅಂದ್ರೆ ಅವರ ಸಮಸ್ಯೆಗಳು ನಾವು ಸಾಲ್ವ್ ಮಾಡಬೇಕಾಗಿದೆ. ಅಲ್ಲಿಯ ಸಮಸ್ಯೆಗಳು ಈಗಾಗಲೇ ಹಿಂದಿನ ಎಪಿಸೋಡಲ್ಲಿ ಹೇಳಿದ್ದೇನೆ ನಿಮಗೆ. ಈ ಅದರಲ್ಲೂ ಪಶ್ಚಿಮ ಘಟ್ಟದಲ್ಲ ಕಾಫಿ ತೋಟಗಳು ಸಾಕಷ್ಟು, ಆ ಪ್ಲಾಂಟರ್ಗಳಿಗೆ ಸಾವಿರಾರು ಎಕರೆ ಭೂಮಿಯನ್ನು ಈ ಪ್ಲಾಂಟೇಶನ್, ಕಾಫಿ ಪ್ಲಾಂಟೇಶನ್ ಮಾಡಿಸೋ ಏನಪ್ಪ ವಾಣಿಜ್ಯದ ಲಾಭ ಆಗ್ತದೆ, ಅದಕ್ಕೆ ನಾವು ಮಕ್ಕಳು ಕೊಡ್ತಾ ಇದ್ದೀವಿ ಸರ್ಕಾರ ಹೇಳ್ತದೆ. ಅಡ್ಡಿಲ್ಲ, ಆ ಪ್ಲಾಂಟೇಶನ್ಗಳಲ್ಲಿ ದುಡಿಯೋರು ಯಾರು? ಕಾರ್ಮಿಕರಲ್ಲ, ಅದೇ ಟ್ರೈಬಲ್ಸು, ಅದೇ ಕಾಡಲ್ಲಿ ಬದುಕುವಂಥವ್ರು, ಅದೇ ಕಾಡಲ್ಲಿರುವಂಥವ್ರು, ಅಲ್ಲಿ ಕೃಷಿಕರು, ಅವರು ಅದು ದುಡಿಬೇಕಲ್ಲಿ ಹೋಗ ಯಾವ ಮಾಲಕರು ಹೋಗಿ ಹೊಲದಲ್ಲಿ ದುಡಿಯೋದಿಲ್ಲ. ಇದು ನಾವು ಇಲ್ಲಿ ನೆನಪಿಡಬೇಕಾದಂಥ ಕೆಲಸ. ಅದೇ ಕಾಲಕ್ಕೆ ಯಾವ ಮಾಲಕನು ತಮ್ಮ ಆಳುಗಳನ್ನು ಮನೆಯ ಮಕ್ಕಳಿಗೆ ಯಾರು ನೋಡ್ಕೊಳ್ಳೋದು ಭಾಳಷ್ಟು ಕಡಿಮೆ, ಇಲ್ಲಂದ್ರೂ ನಡೀತದೆ. ಬರೀ ದುಡಿಗೆ ಬರ್ತಾರೆ, ಪಗಾರ ಕೊಡ್ತೀವಿ ಅಂತೇಳಿ ಅವರು ಇನ್ನುಳಿದ ಯಾವ ಸವಲತ್ತು ಕೊಡಿದ್ರು ನಾವು ನೋಡಿದ್ವಿ ಇಲ್ಲಿವರೆಗೆ. ಅದಕ್ಕಾಗಿ ಕಾರ್ಮಿಕ ಕಾನೂನುಗಳು ಅವು ಇವೆಲ್ಲ ಶುರು ಆಗಿಬಿಟ್ಟು ನೋಡಿರಿ. ಈ ಪೊಲೀಸ್ ವ್ಯವಸ್ಥೆ ಬಂದದಂದ್ರೆ ಅಲ್ಲಿ ಮಾಫಿಯಾ ಅದ, ತುಡುಗರಿದ್ದಾರೆ, ಕಳ್ಳರಿದ್ದಾರೆ, ವೇಷವಾಟಿಗಳಿದ್ದಾವೆ, ಕೆಟ್ಟ ದಂಧೆಗಳಿದ್ದಾವೆ ಅಂದಾಗ ಪೊಲೀಸ್ ಬರ್ತಾರಪ್ಪ. ಎಲ್ಲರೂ ಸತ್ಯ ಮಾತಾಡ್ರೆ ಪೊಲೀಸರಾಗಬೇಕು. ಹಂಗೆ ಇಡೀ ಕಾಫಿ ಪ್ಲಾಂಟರ್ಸ್ ನಿಜವಾಗಿ ಸಾಕಷ್ಟು ಲಾಭ ಮಾಡ್ಕೊಂಡಿದ್ದಾರೆ ಅವ್ರು, ಸಾವಿರಾರು ಎಕರೆಯಿಂದ ಸಾಕಷ್ಟು ಲಾಭ ಮಾಡ್ಕೊಂಡಿದ್ದಾರೆ. ತಾವು ಕುಡಿದು ಮತ್ತೆ ಚಟಕ್ಕೆ ಹಾಳಾಗಿದ್ದಾರೆ ಅವ್ರು ಪ್ಲಾಂಟರ್ಗಳು. ಅವರು ಪಾಪ ದುಡಿಯುವಂಥ ವರ್ಕರ್ಗಳಿಗೆ ಅಲ್ಲಿ ಟ್ರೈಬಲ್ ಇರ್ಬೋದು, ಕೃಷಿಕರಿಗೆ ಸರಿಯಾದ ಪೇಮೆಂಟ್ ಮಾಡೋದಿಲ್ಲ, ಇರೋ ವ್ಯವಸ್ಥೆ ಮಾಡೋದಿಲ್ಲ, ಅವ್ರಿಗೆ ಮನೆ ಕಟ್ಕೊಳ್ಳೋ ಒಂದು ಜಾಗ ಸಹಿತ ಕೊಡೋದಿಲ್ಲ. ತಗಡು ಪಡ್ಕೊಂಡು ಶೆಡ್ ಪಡ್ಕೊಂಡು ಇರಪ್ಪ ಅಂತೇಳಿ ಎಷ್ಟು ದಿನ ಅಥವಾ ಎಷ್ಟು ವರ್ಷ ಅಲ್ಲಿ ದುಡಿತಿರ್ತಾರೆ ಅಷ್ಟು ದಿವಸ ಅವ್ರ ಶೆಡ್ಡ, ನಂತರ ಹೊರಗೆ ಹೋಗಪ್ಪ. ನಾವು ನೋಡ್ತಾ ಇದ್ವಿ ಅನೇಕ ಫ್ಯಾಕ್ಟ್ರಿಗಳು ಇಂಥ ದೃಶ್ಯಗಳು ನೋಡ್ತಾ ಇದ್ವಿ. ಅಂದ್ರೆ ಕೇವಲ ತಮ್ಮ ಲಾಭ ಆಯ್ತು ಅಂದ್ರೆ ಮುಗಿದು ನೀವು ಎಲ್ಲಿ ಹೋಗ್ತೀರಿ ಹೋಗ್ರಿ, ಪರ್ಮನೆಂಟ್ ಏನೂ ಇಲ್ಲ. ಇದು ಸ್ವತಃ ಸರ್ಕಾರಕ್ಕೂ ಗೊತ್ತಿರುವಂಥ ವಿಷಯ ಇದು, ಇದೇನು ಗೊತ್ತಿಲ್ಲ ಅಂತಲ್ಲ. ಯಾಕೆ ಸರ್ವೆ ಮಾಡಿಸಿರ್ತಾರೆ, ಅಭ್ಯಾಸ ಮಾಡಿರ್ತಾರೆ, ಏನಾಗಿರ್ತದೆ ಅಂತೇಳಿ.
ಅಂಥ ಸಂದರ್ಭದಲ್ಲಿ ಅವರಿಗೆ ಸಾವಿರಾರು ಎಕರೆಗಳು ಬಂದ ಇವರಿಗೆ ಏನಿಲ್ಲ ರೀ, ಒಂದು 10 ಗುಂಟೆ, 15 ಗುಂಟೆ, 5 ಗುಂಟೆ ಜಾಗ ಕೊಟ್ಟು ನಿಮ್ಗೆ ಶೆಡ್ ಮಾಡ್ಕೊರಪ್ಪ, ಏನು ಬದುಕ್ರಿ ಅಂತ ಹೇಳುವಂಥ ಸ್ವಂತ ನೆಲೆಯನ್ನು ಯಾಕೆ ಮಾಡಿಕೊಡ್ತಾ ಇಲ್ಲ? ಮಾಡಿಕೊಟ್ರೆ ಮುಗಿದು ಹೋಯ್ತಲ್ಲ ಸರ್. ಅಂದರೆ ಸಣ್ಣ ಸಣ್ಣ ಅವ್ರ ಜಾಗಗಳು 1 ಗುಂಟೆನೋ 2 ಗುಂಟೆನೋ 5 ಗುಂಟೆ ಜಾಗ ಕೊಟ್ಟು ಅವ್ರು ಗುಡಿಸಲು ಹಾಕೊಳ್ಳಿಕ್ಕೆ ಅಥವಾ ಮನೆ ಕಟ್ಕೊಳ್ಳಿಕ್ಕೆ ಅಥವಾ ವ್ಯವಸ್ಥೆ ಮಾಡಿದರೆ ಪರ್ಮನೆಂಟ್ ಅವ್ರಿಗೆ ಇರುವುದಕ್ಕೆ. ಯಾಕಂದರೆ ಟ್ರೈಬಲ್ಸ್ ಗುಡ್ಡದ ಗಾಡದಲ್ಲೇ ಇರ್ತಾರೆ ಅವರು, ಹೊರಗೆ ಬಂದವ್ರು ಬದುಕಾಗುವುದಿಲ್ಲ ಅಂತ ಅವ್ರಿಗೆ ಗೊತ್ತದ. ಆ ಕಾಡನ್ನು ನಂಬಿ ಕಾಡಿನ ದಿನಸಿಗಳನ್ನ ನಂಬಿಕೊಂಡು ತಂದು ಮಾರಿ ಬದುಕ್ತಾರೆ. ಜೊತೆಗೆ ಕಾಫಿ ಪ್ಲಾಂಟರ್ಸ್ಗಳಲ್ಲಿ ದುಡಿತಾರೆ. ಅವ್ರಿಗೆ ನೀವು ಬದುಕೋದಕ್ಕೆ ಅವಕಾಶ ಕೊಡೋದಿದ್ದಾಗ, ಅವ್ರಿಗೆ ಒಂದು ವಿರೋಧ ವ್ಯವಸ್ಥೆ ಕೊಡೋದಿದ್ದಾಗ Vikram ಅಂತ ಲೆಫ್ಟ್ ವಿಂಗ್ ಎಕ್ಸ್ಟ್ರೀಮಿಸ್ಟ್ಗಳು ಹುಡ್ತಾರೆ. ಅಲ್ಲಿ ಇವರಿಗೆ ಹೋಗೋದಕ್ಕೆ ಹಾದಿ ಆಗ್ತದೆ ಈ ನಕ್ಸಲೈಟ್ಸ್ಗಳಿಗೆ. ಅದಕ್ಕಾಗಿ ಅವ್ರು ಬರ್ದಂಗೆ ಮಾಡ್ಬೇಕಾಯ್ತು ಅಂದರೆ ಅಲ್ಲಿ ಟ್ರೈಬಲ್ಸ್ ಅಂದರೆ ಬುಡಕಟ್ಟು ಅಥವಾ ಆದಿವಾಸಿಗಳಿಗೆ, ಜೊತೆಗೆ ಅಲ್ಲಿಯ ಗುಡ್ಡಗಾಡ ಸಮೀಪದಲ್ಲಿರುವಂಥ, ಕಾಡು ಸಮೀಪದಲ್ಲಿರುವಂಥ ರೈತರಿಗೆ ಅವ್ರ ಬದುಕಿ ಒಂದಿಷ್ಟು ನೀವು ನೆಲೆ ಮಾಡಿಕೊಟ್ರಪ್ಪ ಅಂದ್ರೆ ಮುಗಿದು ಹೋಗ್ಬಿಡೋದು. ಇದನ್ನು ನಮ್ಮ ಏನಪ್ಪ ಅಂತಂದರೆ ಈ ಪುನರ್ವಸತಿ ಕಾರ್ಯ ಮಾಡುವಂಥ ನಕ್ಸಲೈಟ್ ಅನ್ನು ಓಡಿಸ್ಬೇಕು, ಬಿಡಿಸ್ಬೇಕು ಅನ್ನುವಂಥ ಮಾತುಕತೆಗಳ ಮೂಲಕ ಮಾಡಬೇಕು ಅನ್ನುವಂಥ ಒಂದು ಸಂಘಟನೆ ಏನದಲ್ಲ ನಿಮಗೆ ಗೊತ್ತಿದ್ದಂಗೆ ನಮ್ಮ ಏನಪ್ಪ ಅಂತಂದ್ರೆ ಈ ವಿಶೇಷವಾಗಿ ಬಂಜಗೆರೆ ಜಯಪ್ರಕಾಶ್ ಅವರಾಗಿರ್ಬೋದು, ಪಾರ್ವತೀಶ ಬಿಳಿದಾಳೆ ಆಗಿರ್ಬೋದು, KP Sripal ಆಗಿರ್ಬೋದು, ಇವರೆಲ್ಲರೂ ಏನಪ್ಪ ಅಂತಂದ್ರೆ ಈ ದಿಶೆಯಲ್ಲಿ ಒಂದು ಸಂಘಟನೆ ಮಾಡಿಕೊಂಡು ಪುನರ್ವಸತಿ ಮಾಡೋಣಪ್ಪ, ಏನು ನಕ್ಸಲಿಸಮ್ ಹೋಗಿಸು ಮಾತುಕತೆ ಮೂಲಕ ಅಂತ. ಹಿಂದೆ ನಿಮಗೆ ಗೊತ್ತದ, ಈಗಾಗಲೇ ಹೇಳಿದ ಮಾತು ಅದ. ನಮ್ಮ ದೊರೆಸ್ವಾಮಿಯವರಾಗಿರ್ಬೋದು, ನಮ್ಮ ಗೌರಿ ಲಂಕೇಶ್ ಅವರಾಗಿರ್ಬೋದು, ಮುಂದೆ ನಮ್ಮ ಸುಬ್ಬಯ್ಯ AK ಸುಬ್ಬಯ್ಯವರಾಗಿರ್ಬೋದು, ಇವರೆಲ್ಲ ಹಾಕಿಕೊಟ್ಟಂಥ ಒಂದು ಮಾರ್ಗದ ಅದರ ಮೂಲಕ ಇವರೆಲ್ಲ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವರು ಇವತ್ತು ಹೇಳ್ತಾ ಇದ್ದಾರೆ, ನೀವು ನಾವು ಕಡಿಮೆ ಮಾಡ್ತೇವಪ್ಪ ಅವ್ರಿಗೆ, ನೀವು ಮಿನಿಮಮ್ ಕೊಡಲ್ಲ, ಅವ್ರ ಬದುಕೋಕೆ ಏನು ಬೇಕು ಅದು ಅನ್ನುವಂಥದ್ದು. ಇತ್ತೀಚೆಗೇನೋ ಒಂದು 2-3 ದಿನಗಳ ಹಿಂದೆ ನಿಮಗೂ ನೋಡಿದ್ದೀರಿ ನೀವು, ನಮ್ಮ ಸಿದ್ದಣ್ಣವರು ಅಂದರೆ ಸಿದ್ದರಾಮಯ್ಯನವರು ಸ್ವಲ್ಪ ಈ ಬಡತನದ ಬಗ್ಗೆ, ಅಹಿಂದಗಳ ಬಗ್ಗೆ, ಬಿದ್ದ ಸಮಾಜದ ಬಗ್ಗೆ ಒಂದಿಷ್ಟೇನೋ ಸಾಫ್ಟ್ ಕಾರ್ನರ್ ಅಂತ ಅವ್ರು ಒಂದಿಷ್ಟು ಘೋಷಣೆ ಮಾಡಿದ್ದಾರೆ. ಅವ್ರು BPL card ಕೊಡ್ರಪ್ಪ, ಇನ್ನುಳಿದ ವ್ಯವಸ್ಥೆ ಏನದ ಅವ್ರ ಅರ್ಜಿ ಪರಿಶೀಲಿಸ್ರಿ, ಕೊಡ್ರಿ ಮಾಡ್ತೀರೋ ಕೊಟ್ಟಿದ್ದಾರೆ. ಆದ್ರೆ ಇಷ್ಟು ಅಂದ್ರೆ ಆಗುವುದಿಲ್ಲ, ಅದು ಆಗಬೇಕಾದ ಕೆಲಸ ಅಂದಾಗ Vikram ಗೌಡ್ನಂತ ಹುಟ್ಟಕ್ಕೆ ಸಾಧ್ಯ ಇಲ್ಲ. ಅದೇ ಕಾಲಕ್ಕೆ ಇದು ಎನ್ಕ್ವೈರಿನೂ ಆಗ್ಬೇಕು, ಎನ್ಕೌಂಟರು ಏನು ಹೆಂಗಪ್ಪ ಇದು ಅಂತಾರೆ. ಯಾಕೆಂದ್ರೆ ಹತ್ಯೆನೋ ಎನ್ಕೌಂಟರು ಅದ್ರ ಎಕ್ಸಾಮ್ ಆಗ್ಬೇಕಂತ ಇವ್ರು ಹೇಳ್ತಾ ಇದ್ದಾರೆ, ಇವರು ಬೇಡ್ತಾ ಇದ್ದಾರೆ ಈ ಪುನರ್ವಸತಿಯ ಸಮಿತಿಯವರು. ಮತ್ತು ಅವ್ರು ಕೇಳಿದ್ರು ಸತ್ಯದ ಏನು ನಡೆದದು ಆ್ಯಕ್ಚುಲಿ, ಹೆಂಗಾಯ್ತು, ಯಾಕಾಯಿತು, ಅದಕ್ಕೆ ಅದರ ಎನ್ಕ್ವೈರಿ ಜೊತೆಗೆ ಈಗಾಗಲೇ ಹ್ಯೂಮನ್ ರೈಟ್ಸ್ ಕಮಿಷನ್ ನಿಮಗೆ ಗೊತ್ತದ, ಮಾನವತಾ ಒಂದೇನೋ ಕಮಿಷನ್ ಅದ, ಅದು ಸಹ ಒಂದು ಸಮಿತಿ ಅದ. ಅವರೆಲ್ಲರೂ ಇದು ತಡಿಬೇಕಾಗಿದ್ದರೆ ಅವ್ರ ಜೊತೆ ಮಾತುಕತೆ ಮೂಲಕ ಅವ್ರನ್ನ ವಿಶ್ವಾಸ ತೊಗೊಂಡು ಮಾಡುವಂಥದ್ದು. ಅಂದಾಗ ಅಲ್ಲೇ Vikram ಗೌಡ್ನಂತ ನಕ್ಸಲೈಟ್ಸ್ ಹುಟ್ಟಲಿಕ್ಕೆ ಸಾಧ್ಯ ಇಲ್ಲ, ಮಾವೋಯಿಸ್ಟ್ನಂಥ ಮಾವೋವಾದಿಗಳು ಹುಟ್ಟಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಅದು ಸತ್ಯನೂ ಹೌದ್ರಿ. ಇವತ್ತು ನೋಡ್ರಿ, ಮಾವೋವಾದಿಗಳು ಅಮೆರಿಕದ ಹುಟ್ಟುತ್ತಾರೆ ಇಲ್ಲಲ್ಲೇ ಇಲ್ಲ, ರೊಕ್ಕ ಹೆಚ್ಚಾಗಿ ತುಳುದು ಹುಟ್ಟುತ್ತಾರೆ, ದುಡ್ಡು ರೊಕ್ಕ ತುಳು ಮಾಡೋದು ಹುಟ್ಟುತ್ತಾರೆ, ದುಡ್ಡು ಕಡಿಮೆಯಾಗಿ ಹುಟ್ಟುತ್ತಾರೆ. ಆದರೆ ಹೊಟ್ಟೆಗಿಲ್ಲದಂಗೆ ಯಾರು ಹುಟ್ಟುವುದಿಲ್ಲ. ಹೊಟ್ಟೆಗಿಲ್ಲದಂಗೆ ಅತಿ ಬಡತನ, ಅತಿ ನೋವು, ಅತಿ ಸಂಕಟದ ಹುಟ್ಟವ್ರ ನಕ್ಸಲ್ಸ್.
ಈ ಒಂದು ಏನಪ್ಪ ಈವರೆಗೆ ನಿಮ್ಮ ಜೊತೆ ಚರ್ಚೆ ಮಾಡಿದಂಗೆ ಇಡೀ ರಾಷ್ಟ್ರದ 39 ಜಿಲ್ಲೆಗಳಲ್ಲಿ ಒಂದು 9 ರಾಜ್ಯಗಳಲ್ಲಿ ಬೇರೆ ಇವರು ಯಾಕೆ ಹಬ್ಬಿದಾರೆ ಅಂದ್ರೆ ಅಲ್ಲಿ ಬಡತನಕರೇ ಇದು ಸಂಖ್ಯೆ ಹೆಚ್ಚಾಗಲಿ ಅಂತ ದಿನಕ್ಕೆ ದಿನ ಇದು ಕಡಿಮೆ ಮಾಡ್ಬೇಕಾಯ್ತು. ಅಂದ್ರೆ ಈಗ ಹೇಳಿದಂಗೆ ಅಲ್ಲೆಲ್ಲ ಕೆಲವೊಬ್ರು ನಮ್ಮ ಹ್ಯೂಮನ್ ರೈಟ್ಸ್ ಕಮಿಷನ್ ಹೋರಾಟಗಾರರಿದ್ದಾರೆ. ಬಂಜಗೆರೆ ನಮ್ಮ ಜಯಪ್ರಕಾಶ್ ಆಗಿರ್ಬೋದು, ಇನ್ನುಳಿದವರಾಗಿರ್ಬೋದು, ಅವರಂಥವ್ರ ಜೊತೆಗೆ ಬಿಳಿದಾಳೆಯವರಾಗಿರ್ಬೋದು, ಪಾರ್ವತೀಶ್ ಅವರಾಗಿರ್ಬೋದು, ಇವರೆಲ್ಲರೂ ಲಂಕೇಶ್ ಪತ್ರಿಕೆ ಜೊತೆ ಹುಡ್ಕೊಂಡಂಥವ್ರೆಲ್ಲ ಇವರು ಹೋರಾಟ ಮಾಡುವಂಥವ್ರು. ಲಂಕೇಶನ ಇವತ್ತು ನೆನೆಸ್ಬೇಕಾಗಿದೆ ನಾವು. ಯಾಕಂದ್ರೆ ಅವರು ಇಟ್ಟಂಥ ದಿಟ್ಟ ಹೆಜ್ಜೆ, ಅವ್ರ ಮಗಳು ಇಟ್ಟಂಥ ದಿಟ್ಟ ಹೆಜ್ಜೆಯಿಂದ ಸ್ವಲ್ಪ ಅವ್ರ ಬಗ್ಗೆ ಸಾಫ್ಟ್ ಕಾರ್ನರ್, ಅವ್ರ ಬಗ್ಗೆ ಸತ್ಯ ತಿಳಿಯುವಂಥದ್ದು. ಇವತ್ತು ನಮ್ಮ ಮೀಡಿಯಾ ಸಹಿತ ಏನೂ ಹೇಳೋದು ಇಲ್ಲ ರೀ, ಇದನ್ನು ಚರ್ಚೆ ಮಾಡೋದಿಲ್ಲ. ಯಾಕಾದ್ರಪ್ಪ ಅದು ಯಾಕೆ ಹುಡ್ತಾರೆ ನಕ್ಸಲೈಟ್ಸ ಇಲ್ಲ ಅಂದರೆ ಉತ್ತರ ಇಲ್ಲ, ಹುಡುಕೋದಿಲ್ಲ ಅದನ್ನು. ನಕ್ಸಲೈಟಿಗೆ ಕೊಲ್ಲಬೇಕಾಯ್ತು, ಕೊಂದ್ರಪ್ಪ ಸರಿ ಇದು ಕೊಲ್ರಿ, ಆದರೆ ಯಾಕೆ ನಕ್ಸಲೈಟ್ ಹುಟ್ಟಿದ ಅನ್ನೋದು ಉತ್ತರ ಹುಡುಕ್ಬೇಕಾಗಿದೆ. ಅಂದಾಗ ಮತ್ತೆ ಸಮಸ್ಯೆ ಪರಿಹಾರ ರೀ. ಅವ್ರು ಪಾಪ ಬಡತನ ಹುಟ್ಟಿದ್ದಾರೆ, ಅವರು ರೊಕ್ಕ ಹೆಚ್ಚಾಗೆ ಸೊಕ್ಕ ಹೆಚ್ಚಾಗೆ ನಕ್ಸಲೈಟ್ ಹುಟ್ಟುವುದಿಲ್ಲ, ಹಸುವಿಗಾಗಿ ಹುಡ್ತಾನ, ತನಗೆ ಪರಿಹಾರ ಇಲ್ಲಪ್ಪ, ಬೇರೆ ಹಾದಿಲ್ಲ ಅಂದಾಗ ಆ ಮಾರ್ಗ ಹಿಡಿತಾನ. ಅದಕ್ಕೆ ಅವ್ರು ಗಾಂಧೀಜಿ ಮಾರ್ಗ ಬಿಟ್ಕೊಂಡು ಈ ಹಾದಿ ಹಿಡಿತಾ ಇದ್ದಾರೆ. ಗಾಂಧೀಜಿ ಮಾರ್ಗದಿಂದ ಇಲ್ಲಿ ನೋಡ್ರಿ ನೀವು ಅನೇಕ ಸಮಸ್ಯೆಗಳು ಸಾಲ್ವ್ ಆಗಿಲ್ಲ, ಇಲ್ಲಂತಲ್ಲ, ಆಗ ಬಂದೂಕಿಗೆ ಶರಣಾಗ್ತಾರೆ. ಇವರೆಲ್ಲ ಸಡನ್ನಾಗಿ ರಿಸಲ್ಟ್ ಬೇಕಾಗಿರ್ತದೆ. ಅದಕ್ಕಾಗಿ ಇವತ್ತು ಅವ್ರಿಗೂ ಹೇಳ್ಬೇಕಾಗ್ಯದ, ಲೆಫ್ಟಿಸ್ಟರು ನೀವು ಬರ್ರಪ್ಪ ಇದ್ರೊಳಗೆ ಈ ಕರ್ನಾಟಕದಲ್ಲಿ ಭಾಳ ಅಂದ್ರೆ 4-5 ಜನ ಇರ್ಬೋದು ಅಂತೇಳಿ ನಮ್ಮ ಏನಪ್ಪ ಅಂತಂದ್ರೆ ಈ ಒಂದೇನು ಜಯಪ್ರಕಾಶ್ ಅವ್ರ ಟೀಮ್ ಅದಲ್ಲ, ಅವ್ರು ಹೇಳ್ತಾ ಇದ್ದಾರೆ ಒಂದು 4-5 ಜನ ಇರ್ಬೋದು ರೀ. ಅದು ಜಾನ್ ಅನ್ನುವಂಥ ಜಯಣ್ಣ ಅನ್ನವ, ಮುಂಡಗಾರು ಲತಾ ಅಂತೇಳಿ, ಸುಂದರಿ ಅಂತೇಳಿ ಮತ್ತು ವನಜಾಕ್ಷ ಅಂತ 4-5 ಜನ ಇರ್ಬೋದು. ಅವರು ನಾವು ವಿಶ್ವಾಸ ತೊಗೊಳಕೈತೀವಿ ಲೆಫ್ಟಿಸ್ಟನ್ನ. ಬರ್ರವ ನೀವು ಯುದ್ಧ ಮಾಡೋದು ಹೋಗ್ಬೇಡ್ರಿ, ಬಡದಾಡ್ತ ಹೋಗ್ಬೇಡ್ರಿ, ಕಾಡು ಕಾಡು ಅಡ್ಡಾಡಬೇಡ್ರಿ, ಕಾಡಿನ ಹಳಸಿದ ಅನ್ನ ಹಳಸಿದ ಪದಾರ್ಥದಿಂದ ಸಾಯ್ಲಿಕ್ಕೆ ಹೋಗ್ಬೇಡ್ರಿ, ಇಲ್ಲಿ ಹುಲಿಯೋ ಸಿಂಹ ಮತ್ತೆ ಬಲಿ ಆಗ್ಲಿಕ್ಕೆ ಹೋಗ್ಬೇಡ್ರಿ, ಅಲ್ಲಿ ಹಾವು ಕಾಳಿಂಗ ಸರ್ಪ ಅಂತ ಸರ್ಪಗಳಿದ್ದಾವೆ ಅಲ್ಲಿ ಬಿಟ್ಟು ಹೊರಗೆ ಬರ್ರಿ ಅಂತ ಕರಿತಾ ಇದ್ದಾರೆ ಇವರು. ನಿಮ್ಗೆ ಉದ್ಯೋಗ ಸಿಗ್ ಕೊಡ್ತೀವಿ ಅಂತ ಹೇಳ್ತಾರೆ. ಅವ್ರಿಗೆ ಇನ್ನೊಂದು ಭಯ ಏನಪ್ಪ ಅಂದ್ರೆ ನಮ್ಮ ಕೋರ್ಟ್ಗಳ ಭಯ ರೀ. ನಮ್ಮ ಕೋರ್ಟ್ಗಳು ನ್ಯಾಯಾಂಗ ವ್ಯವಸ್ಥೆ ಹೇಗೈತೆ ನಮ್ಮಲ್ಲಿ, ಇವತ್ತು ಕೇಸ್ ಹಾಕಿ 10 ವರ್ಷ 15 ವರ್ಷ ಎಂದೂ ಗೊತ್ತಿಲ್ಲ. ಅಲ್ಲಿ ಅಲದಾಡಿ ಅಲದಾಡಿ ಈಗಾಗಲೇ ಶರಣಾಗತರದ ಪರಿಸ್ಥಿತಿ ಇದಾಗ್ಯದ. ಒಂದು 13 ಮಂದಿ ಈಗ ಲಾಸ್ಟ್ ಟೈಮ್ ಚರ್ಚೆ ಮಾಡಿದ್ವಿ ನಾವು. ಸಡನ್ನಾಗಿ ತೀವ್ರ ರೀತಿಯಾಗಿ ಅವರ ಒಂದು ಸಮಸ್ಯೆಗಳನ್ನು ಸಾಲ್ವ್ ಮಾಡುವಂಥವು, ಅವ್ರು ನ್ಯಾಯ ಒದಗಿಸಿಕೊಡುವಂಥದ್ದು, ಸಡನ್ ನಿಶ್ಚಯ ಕೊಟ್ಟ ಅವ್ರು ಪರಿಹಾರ ಮಾಡುವಂಥದ್ದು ಮಾಡಬೇಕಾಗಿದೆ ನಮ್ಮ ನ್ಯಾಯ ವ್ಯವಸ್ಥೆಯಲ್ಲಿ. ನಾವು ನಮ್ಮ ನ್ಯಾಯಾಂಗನೂ ಭಾಳ ಸ್ಲೋ ರೀ. ಇವತ್ತು ಕೊಟ್ಟರೆ ಎಂದೋ ಬರುವಂಥದ್ದು ನಮಗೆ ನಮ್ಮೇಲೆ ನಮಗೂ ವಿಶ್ವಾಸ ಇಲ್ಲ ಯಾವ ಬರ್ತದೆ ರಿಸಲ್ಟ್ ಇದು ಅಂತೇಳಿ. ಅದನ್ನು ಅವ್ರಿಗೆ ಮಾಡುವಂಥದ್ದು ಮಾಡಿ ಇವತ್ತು ಸಿದ್ದರಾಮಯ್ಯನವರು ಈಗಾಗಲೇ ಮಾಡ್ತಾ ಇದ್ದಾರೆ. ಅವ್ರಿಗೆ ನಾವು ಇವತ್ತು ಆ ಮಾತಿನ ಬಗ್ಗೆ ನಾವು ಬೆಂಬಲ ಸೂಚಿಸ್ತಾನೆ. ಯಾಕೆ ಇದಕ್ಕಿಂತಲೂ ಹಿಂದಿನವ್ರು ವಿಚಾರ ಮಾಡಿದಾಗ ಅದು BJP ಸರ್ಕಾರ ಎಲ್ಲಿ ನೋಡಿದ್ರು ನಾವು ನಮಗೆ ಸಹಿತ ಇವತ್ತು ಅರ್ಬನ್ ನಕ್ಸಲೈಟ್ಸ್ ಅಂತ ಕರೆದು ಅವ್ರು. ಅವ್ರಿಗೆ ಅದ್ರ ಸಮಸ್ಯೆ ಮೂಲ ಗೊತ್ತಿಲ್ಲ. ಸಮಸ್ಯೆ ಮೂಲ ಗೊತ್ತಾದರೆ ಇದು ಬಡತನ ಕಾರಣಗಳಿದು. ಆ ಬಡತನ ಹೋಗ್ಲಾರ ವಿಚಾರ ಇಲ್ಲ, ಬರೀ ಕಾರ್ಪೊರೇಟ್ಗಳಿಗೆ ಸಾಕಷ್ಟು ಕೊಡೋದಷ್ಟು ಅವ್ರಿಗೆ ಗೊತ್ತದ. ಕಾರ್ಪೊರೇಟ್ಗಳು ಬೆಳೆದ್ರೆ ಎಲ್ಲರೂ ಉದ್ಯೋಗ ಕೊಡ್ತಾರೆ ಅಂತ ಒಂದು ಕಲ್ಪನೆ ಒಳಗಿದ್ದಾರೆ ಅವ್ರು. ಯಾವ ಕಾರ್ಪೊರೇಟು ತಾ ಬೆಳಿತಾನೆ ವಿನ ಜನಕ್ಕೆ ಲೋಕ ಕಲ್ಯಾಣಕಾರಕವಾದ ವಿಷಯಗಳೇ ಸ್ವಲ್ಪ ಏನೋ ಕೊಟ್ಟಂಗೆ ಮಾಡ್ತಾನೆ ಅಷ್ಟೇ. ಪೂರ್ಣ ಪ್ರಮಾಣದಲ್ಲಿ ಪರಿಹಾರ ಆಗೋದಿಲ್ಲ. ಯಾವ ಅದಾನಿ ಇರಲಿ, ಅಂಬಾನಿ ಇರಲಿ, ಮತ್ತೆ ಅವನಿರಲಿ, ಎಲ್ಲರ ಪರಿಸ್ಥಿತಿನ ಆತನ. ಅದಕ್ಕೆ ಇವತ್ತು ಸರ್ಕಾರ ಇದ್ದಿದ್ದು ಈ ದಿಶೆಯಲ್ಲೇ ನಮ್ಮ ನಕ್ಸಲೈಟ್ ಹಾಗೂ ಜನರನ್ನು ಉಳಿಸ್ಕೋಬೇಕಾಗ್ಯದ. ಇನ್ನೊಬ್ಬ ನಮ್ಮ Vikram Gowda ಹುಟ್ಟೋದು ಬೇಡ ಆಗ್ಯದ ಅಂದಾಗ ಅವ್ರಿಗೆ ಮಿನಿಮಮ್ ಇರಾಕ ಒಂದು ಜಾಗ, ದುಡಿದುಕೊಂಡು ಉದ್ಯೋಗ ಕೊಟ್ಟರೆ ಮ್ಯಾಕ್ಸಿಮಮ್ ಪ್ರಮಾಣದಲ್ಲಿ ನಕ್ಸಲೈಟ್ ನಿರ್ಮೂಲನೆ ಆಗ್ತಾರೆ. ಇಡೀ ಕರ್ನಾಟಕ ತುಂಬ ಒಂದು 4-5 ಜನ ಹುಡುಕ್ತಾರಂತ್ರಿ ಅವರು. ಅವ್ರ ರಿಪೋರ್ಟ್ ಹೇಳ್ತಾ ಇದ್ದಾರೆ, ಇಷ್ಟು ಜನ ಇದ್ದಾರಂತ್ರಿ ಒಂದು ಸಮಿತಿ ಅವರು. ಭಾಳ ಇನ್ನೊಂದು 10 ಜನ ಇರ್ಬೋದು. ಅವ್ರನ್ನ ವಿಶ್ವಾಸ ತೊಗೊಂಡು ಅವ್ರಿಗೆ ಒಂದು ನ್ಯಾಯ ಒದಗಿಸಿಕೊಟ್ಟ ಆದಷ್ಟು ಅವ್ರು ಕ್ವಿಕ್ ಅವ್ರ ಮೇಲೆ ಅಂತ ಆರೋಪಗಳು ಉಳಿದಂಗೆ ಮಾಡಿ ಅವ್ರನ್ನ ಬಿಡಿಸ್ಕೊಂಡು ಮೂಲ ಪ್ರವಾಹದಲ್ಲೇ ಜನಸಾಮಾನ್ಯ ಪ್ರವಾಹದಲ್ಲಿ ತಂದು ಇಟ್ಟರೆ ಸಹಜವಾಗಿನ ನಕ್ಸಲಿಸಮ್ ಮಾಡುವಂಥವ್ರಿಗೆ ಅಲ್ಲಿ ಯಾರು ಜನನೇ ಸಿಗುವುದಿಲ್ಲ. ಅವ್ರು ಹೊಟ್ಟೆ ಇವ್ರಿಗೆ ಯಾಕೆ ಸ್ನೇಹ ಅಂತಾರೆ ಅವರು. ಇರಾಗಟ್ಟು ಮನೆ 1 ಎಕರೆ 2 ಎಕರೆ ಜಮೀನು ಸಿಗ್ತದೆ, ದುಡ್ಕೊಂಡು ಆರಾಮ ಊಟ ಮಾಡ್ತಾರೆ ಅವ್ರು. ಇಷ್ಟು ಮಾಡೋಕ್ಕಾಗಲಿಲ್ಲ ಅಂತಂದ್ರೆ, ಯಾಕಂದ್ರೆ ಅಗ್ರಿಕಲ್ಚರಿಂದ ಅದು ಮಾಲೆಲ್ಲ ತಯಾರಾಕೈತಿ. ಇವತ್ತು ಯಾವುದೇ ಬೆಳೆ ಬೆಳೀಲಿ ಅದನ್ನ ಮಾರ್ಕೆಟಿಗೆ ಬರ್ತದಲ್ಲ ರೀ. ನಾವು ನಗರದಾಗ ಇದ್ದಂಥ ಊಟ ಮಾಡ್ತೀವಿ ಅದನ್ನು ಕಡಿಮೆ ರೇಟ್ ಕೊಟ್ಟ. ಯಾಕಂದ್ರೆ MSPನೇ ಇಲ್ಲ ನಮ್ಮಲ್ಲ. MSP ಕಡೆಗೆ ಪಾಪ ಲಾಭ ಆಕಿತ್ತು. ಮತ್ತು ಪ್ರತಿ ಹಳ್ಳಿಯೂ ವ್ಯಾಪಾರ ಕೇಂದ್ರ ಆಗಿಲ್ಲ. ಏನಂದ್ರೆ APMC ಬರಬೇಕು, ಮತ್ತೆಲ್ಲ ಒಬ್ಬ ವ್ಯಾಪಾರಿ ಕಡೆ ಬರಬೇಕು. ಅವ್ರು ತಾವು ಡೈರೆಕ್ಟ್ ತಾವು ರೇಟ್ ಫಿಕ್ಸ್ ಮಾಡಿ ತೊಗೊಳೋದ್ರಿಂದಾಗೆ ರೈತರಿಗೆ ಲಾಸ್ ಆಗ್ತದೆ. ಅದೇನೋ ಅವ್ರಿಗೆ ಕಡೆಗೆ ಹೊಟ್ಟೆ ಊಟ ಸಿಗ್ತದಲ್ಲ, ದುಡಿದು ತಾವು ಊಟ ಮಾಡ್ತಾರೆ, ಹೆಚ್ಚಾಗಿ ಮಾರ್ತಾರೆ. ಹೀಗಾಗಿ ಆ ದಿಶೆಯಲ್ಲಿ ನಮ್ಮ ಸರ್ಕಾರ ತೀವ್ರವಾಗಿ ವಿಚಾರ ಮಾಡಿ ಇವತ್ತು ನಮ್ಮ ಏನು ಪುನರ್ವಸತಿ ಏನು ಇವರಿದ್ದಾರೆ ನಕ್ಸಲೈಟ್ಗಳಿಂದ ನಮ್ಮದು ಏನು ಸಮಿತಿ ಅದ, ಅವ್ರ ಮಾತು ಕಿವಿಗೊಡಬೇಕು. ಜೊತೆಗೆ ಬರೀ ಕಿವಿ ಒಟ್ಟು ಕೂತ್ರಲ್ಲ, ಪರಿಹಾರನೂ ಒದಗಿಸ್ಬೇಕಂತ ಹೇಳ್ತಾ ಇದು ಇತ್ತೀಚಿನ ಡೆವಲಪ್ಮೆಂಟ. ಸಿದ್ದರಾಮಯ್ಯ ಸ್ಪಂದಿಸ್ತಾ ಇದ್ದಾರೆ, ಇನ್ನಷ್ಟು ಜೋರಾಗಿ ಸ್ಪಂದಿಸಲಿ. ಅವರಿಗೆ ಮಿನಿಮಮ್ ಬದುಕು ವ್ಯವಸ್ಥೆ ಮಾಡಿ BPL card ಕೊಡ್ರಿ, ಒಂದು 2-2 ಗುಂಟೆ 3 ಗುಂಟೆ ಅವ್ರು ಕಟ್ಟೋ ಮನೆ ಕಟ್ಟುವ ಜಾಗ ಕೊಡ್ರಿ. ಮತ್ತು ಪ್ಲಾಂಟೇಷನ್, ಕಾಫಿ ಪ್ಲಾಂಟೇಷನ್ ಅವ್ರು ತೆಗೆದು ಹಾಕಿದಾಗ ಇವ್ರದ್ದು 1 ಎಕರೆ 2 ಎಕರೆ ಭೂಮಿ ಕೊಟ್ರೆ ಈ ನಕ್ಸಲಿಸಮ್ ಯಾಕೆ ಹೊಡ್ತೈತ್ರಿ ಸಿದ್ದರಾಮಯ್ಯನವರ? ಇದು ನೀವು ವಿಚಾರ ಮಾಡಿದ್ರೆ ಹಂಗೆ ಯಡಿಯೂರಪ್ಪನಂತವ್ರು ವಿಚಾರ ಮಾಡ್ಬೇಕಾಗ್ಯದ. ಅದೇ ಕಾಲಕ್ಕೆ ಇನ್ನುಳಿದ BJPಯ ನಾಯಕರು ಸಹ ವಿಚಾರ ಮಾಡ್ಬೇಕಾಗ್ಯದ. ಕೇವಲ ಟೀಕೆ ಮಾಡೋದ್ರಿಂದ ಸಮಸ್ಯೆ ಹೋಗೋದಿಲ್ಲ, ಇಲ್ಲ ಹೆಚ್ಚಾಗ್ತದೆ ಅನ್ನೋದು ನಾವು ಈ ಸಂದರ್ಭದಲ್ಲಿ ಭಾಳ ನೆನಪಿಟ್ಕೊಂಡು ಪರಿಹರಿಸ್ಬೇಕು. ಅದು ಬಿಟ್ಟು ನಗರ ನಕ್ಸಲೈಟ್ ಅದ, ನಾವು ಅದನ್ನು ಇವಾಗ ಹೇಳ್ಬೋದು, ಟೀಕೆ ಮಾಡೋದು ಅಂದ್ರೆ ಇನ್ನೂ ಹೆಚ್ಚಾಗ್ತದೆ ಸಮಸ್ಯೆ, ಮತ್ತೆ ಸಮಸ್ಯೆನ ಅದಕ್ಕಿಂತಲೂ ಸಮಸ್ಯೆ ಪರಿಹಾರಕ್ಕೆ ನಾವು ಆದ್ಯತೆ ಕೊಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಮಗೆ ಮಾತು ನಿಮ್ಮ ಜೋಡಿ ಮಾತಾಡಿದ್ವಿ. ನಿಮ್ಗೆ ಲೈಕ್ ಆಗ್ಬೋದು ಅಂತ ಹೇಳಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಜೊತೆಗೆ ಸಬ್ಸ್ಕ್ರೈಬ್ ಆಗೋದು ನಿಲ್ಲಿಸಲಿಕ್ಕೆ ಹೋಗಬೇಡ ಅಂತ ಹೇಳ್ತಾ H16 News ಸತ್ಯದ ಕೈಗಳಲ್ಲಿ ಬಂದರೆ.